ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿರುವ ಶಾಸಕ ಭರತ್ ಶೆಟ್ಟಿ ವಿರುದ್ಧ ಸುರತ್ಕಲ್ ಹಾಗೂ ಗುರುಪುರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಕಾವೂರು ಜಂಕ್ಷನ್ನಲ್ಲಿ ಪ್ರತಿಭಟನೆ ನಡೆಯಿತು.
ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ರಾಹುಲ್ ಗಾಂಧಿಗೆ, ಸೋನಿಯಾ ಗಾಂಧಿಗೆ, ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿಗೆ, ಬಡವರ ಬಂಧು ರಾಹುಲ್ ಗಾಂಧಿ ಅವರಿಗೆ, ಪಾಪದವರಿಗೆ ಸಹಾಯ ಮಾಡೋರು ರಾಹುಲ್ ಗಾಂಧಿ.
ಬ್ಲಾಕ್ ಕಾಂಗ್ರೆಸ್ ಸಮಿತಿ ಹಾಗೂ ಗುರುಪುರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಜಂಟಿ ಆಶ್ರಯದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ
ಭರತ್ ಶೆಟ್ಟಿಗೆ, ಭರತ್ ಶೆಟ್ಟಿ ಅವರಿಗೆ, ಭರತ್ ಶೆಟ್ಟಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಬಡವರ ಬಂಧು ರಾಹುಲ್ ಗಾಂಧಿ ಅವರಿಗೆ.
ಕೃಷ್ಣ ಪಾಲೆಮಾರೆ ಅವರಿಗೆ ತಿರುಮಂತ್ರ ಮಾಡಿ ಅವರ ಸೀಟನ್ನು ತಪ್ಪಿಸಿ ಅವರ ಸೀಟನ್ನು ಕಸಿದುಕೊಂಡು ತಾನೇ ಅಭ್ಯರ್ಥಿಯಾಗಿ ಮಂಗಳೂರು ನಗರ ಉತ್ತರ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿತು. ರಾಜಕೀಯದ ಯಾವುದೇ ಗಾಳಿ ಇಲ್ಲದೆ ಇರುವಂತಹ ಈ ಭರತ್ ಶೆಟ್ಟಿ ಏನೋ ಬಿಜೆಪಿಯ ಪರವಾದ ಒಂದು ಅಲೆಯಿಂದ ಶಾಸಕರಾಗಿ ಆಯ್ಕೆಯಾದರು. ಅದು ಒಂದು ಚುನಾವಣೆಯ ಸಹಜ ಪ್ರಕ್ರಿಯೆ. ಆ ಚುನಾವಣೆಯ ವಿಜಯವನ್ನು ನಾವೆಲ್ಲರೂ ಒಪ್ಪಿಕೊಳ್ಬೇಕಾದದ್ದೇ. ಆದರೆ ಯಾವುದೇ ಶ್ರಮವಿಲ್ಲದೆ ಭಾಜಪದಲ್ಲಿ ಒಂದು ಸಾಮಾನ್ಯ ಕಾರ್ಯಕರ್ತರಾದ ಮೇಲಿಂದ ಬಂದು ಒಮ್ಮೆಲೆ ಶಾಸಕರಾದ ಭರತ್ ಶೆಟ್ಟಿಗೆ ನಮ್ಮ ತುಳುವಿನಲ್ಲಿ ಗಾದೆ ಉಂಟು, ನೆತ್ತಿಗೆ ಅಡಾರ್ ಅಂತೇಳಿ, ಹಾಗೆ ಸ್ವಲ್ಪ ನೆತ್ತಿಗೆ ಅಡರಿದೆ. ಬಹುಶಃ ದ್ವಿತೀಯ ಬಾರಿ ಕೂಡ ಶಾಸಕರಾದಾಗ ಅವರ ನೆಲ ಈ ಭೂಮಿಯ ಮೇಲಿಲ್ಲ, ತಾನು ಪರ್ಮನೆಂಟ್ ಶಾಸಕ ಎಂಬ ಅವರ ಭಾವನೆ ಅವರಲ್ಲಿದೆ. ಬಹುಶಃ ಭರತ್ ಶೆಟ್ಟಿ ಅವರು ತನಗೆ 33,000 ಮತಗಳ ಅಂತರದಿಂದ ನಾನು ಗೆದ್ದಿದ್ದೇನೆ, ಇನ್ನು ನನ್ನನ್ನು ಸೋಲಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲಪ್ಪ ಎಂಬ ಒಂದು ಇದನ್ನು ತಲೆಯಲ್ಲಿ ಇಟ್ಟುಕೊಂಡಿರ್ಬೋದು. ಮಾನ್ಯ ಭರತ್ ಶೆಟ್ಟರೆ, ರಾಜಕೀಯದ ಅಧಿಕಾರ ಯಾವತ್ತೂ ಶಾಶ್ವತ ಅಲ್ಲ. ನಿಮ್ಮ ಈ ಹಿಂದೆ ಈ ಜಿಲ್ಲೆಯಲ್ಲಿ ಅನೇಕರು ಇಲ್ಲಿ ಶಾಸಕರಾಗಿ ಹೋಗಿದವರಿದ್ದಾರೆ. ಬಹುಶಃ ನಿಮ್ಮದೇ ಪಕ್ಷದ ಕೆಲವು ಹಿರಿಯ ಶಾಸಕ, ಮಾಜಿ ಶಾಸಕರಿದ್ದಾರೆ. ಅದು ಉಳ್ಳಾಳದ ಕೆ ಜಯರಾಮ್ ಶೆಟ್ಟಿ ಇರ್ಬೋದು, ವಿಟ್ಲದ ಕೆ ಪದ್ಮನಾಭ ಕೊಟ್ಟಾರಿ ಇರ್ಬೋದು, ಅಥವಾ ರುಕ್ಮಯ ಪೂಜಾರಿ ಆಗಿರ್ಬೋದು, ಅಥವಾ ನಿಮ್ಮದೇ ಪಕ್ಷದ ನಿಮ್ಮ ನಾಯಕರು ಆಗಿರುವಂತಹ ಕೃಷ್ಣ ಪಾಲೆಮಾರ್ ಆಗಿರ್ಬೋದು, ಕುಂಬ್ಳೆ ಸುಂದರರಾಯರಾಗಿರ್ಬೋದು, ನಾಗರಾಜ್ ಶೆಟ್ಟಿ ಅವರು. ನೀವು ಅವರ ಹತ್ರ ಸ್ವಲ್ಪ ಪಾಠ ಕಲಿಬೇಕು. ರಾಜಕೀಯ ಅಂದ್ರೆ ಏನು, ನಾವು ಸಾರ್ವಜನಿಕ ಜೀವನದಲ್ಲಿ ನಮ್ಮ ನಡವಳಿಕೆ ಹೇಗಿರಬೇಕು, ಮಾತು ಹೇಗಿರಬೇಕು ಅಂತೇಳಿ ನೀವು ಬಹುಶಃ ಅವರ ಹತ್ರ ತರಬೇತಿ ಕಲಿಬೇಕು.
ನಿಮ್ಮ ಇಂಟೆನ್ಷನ್ನೇ ಗಲಾಟೆ ಎಬ್ಬಿಸುವುದು. ಇವತ್ತು ಭರತ್ ಶೆಟ್ಟಿ ಅವರ ಹಿಂದುತ್ವ, ಭಾರಿ ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ ವೇದವ್ಯಾಸ ಕಾಮತ್ತು ಭರತ್ ಶೆಟ್ಟರು. ನಿನ್ನೆ ವೇದವ್ಯಾಸ ಕಾಮತ್ರಿಗೆ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ವಿನಾಯಕ ಬಾಳಿಗ ಕೊಲೆ ಪ್ರಕರಣ ಆಗುವಾಗ ಎಲ್ಲಿ ಹೋಗಿತ್ತು ನಿಮ್ಮ ಹಿಂದುತ್ವ?
ನಿಮ್ಮದೇ ಹುಡುಗ, ನಿಮ್ಮದೇ ಬಿಜೆಪಿಯ ಹುಡುಗ ಕತ್ತರಿಸಿ ಕತ್ತರಿಸಿ ಕೊಂದ್ರಲ್ಲ, ಯಾಕೆ ಬಾಯಿಗೆ ಏನು ಲೇಬಲ್ ಹಾಕಿ ಕೂತದ್ದು?
ಅವರು ಜನರೊಟ್ಟಿಗೆ ಇದ್ದು ಜನರ ಸಮಸ್ಯೆಯನ್ನು ಆಲಿಸಿ ಅದೇ ಸಮಸ್ಯೆಗಳನ್ನು ಹಿಡಿದು ಇಂದು ಲೋಕಸಭೆಯಲ್ಲಿ ಪ್ರಧಾನಿ ಮೋದಿ ಅವರ ಹತ್ರ ಪ್ರಶ್ನೆ ಕೇಳಿದ್ರು. ಅವರು ಪ್ರಶ್ನೆ ಕೇಳಿದ್ದಕ್ಕೆ ಸನ್ಮಾನ್ಯ ಮೋದಿ ಅವರು ವಿಪಕ್ಷ ಒಂದು ವಿರೋಧ ಪಕ್ಷದ ನಾಯಕನಾಗಿ ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸುವ ಸೌಜನ್ಯ ಕೂಡ ಇಲ್ಲ. ಅವರು ಏನು ಪ್ರಶ್ನೆ ಕೇಳಿದ್ದಾರೆ, ಇವರ ಉತ್ತರ ಇಲ್ಲ. ಅವನು ಬಾಲಕ, ಅವನು ಏನ್ ಹೇಳ್ತಾರೆ, ಏನೆಲ್ಲ ಸ್ಟೇಟ್, ಒಂದೇ ಒಂದು ಕ್ವಶನ್ಗೆ ರಾಹುಲ್ ಗಾಂಧಿ ಅವರ ಕ್ವಶನ್ಗೆ ಆನ್ಸರ್ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. ಇದೇ ಬಿಜೆಪಿ ಅವರು ಇಂದು ಅಲ್ಲಿಯ ಹರೀಶ್ ಪೂಂಜರ್ ಇರ್ಬೋದು, ಇಲ್ಲಿಯ ವೇದವ್ಯಾಸ್ ಕಾಮತ್ ಇರ್ಬೋದು, ಅಥವಾ ಈ ಭರತ್ ಶೆಟ್ಟಿ ಇರ್ಬೋದು, ಇವರು ಬರೀ ಹೇಳಿಕೆಗಳಿಗೆ ಮೀಸಲು. ಒಬ್ಬ ಹೇಳ್ತಾನೆ ಪೊಲೀಸರ ಕಾಲರ್ ಹಿಡಿ ಅಂತ, ಒಬ್ಬನು ಹೊಡೆದಾಡಿ ಹೇಳ್ತಾರೆ, ಇನ್ನೊಬ್ಬರು ಏನ್ ಹೇಳ್ತಾರೆ, ನಮ್ಮ ನಾಯಕರಿಗೆ ಏನು ಅಂತ ಎಣಿಸಿದ್ದಾರೆ ಇವರು. ಇವರು ಏನು ಒಂದು ಮನುಷ್ಯತ್ವ ಇಲ್ವಾ ಇವರಿಗೆ? ಇವರ ಮನೆಯಲ್ಲಿ ಇವರು ಇದೇ ರೀತಿಯ ಸಂಸ್ಕೃತಿಯನ್ನು ಬೆಳೆಸಿದ್ದಾರೆ ಅಂತ ಕೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ಇದೇ ಭರತ್ ಶೆಟ್ಟಿ ಅವರೇ, ಮುಂದಿನ ದಿನದಲ್ಲಿ ತಾವು ನೆನಪಿಡಿ, ನಿಮ್ಮದೇ ಇದೇ ಅನಂತ್ ಕುಮಾರ್ ಹೆಗ್ಡೆ, ಇದೇ ಪ್ರತಾಪ್ ಸಿಂಹ, ಇದೇ ಈಶ್ವರಪ್ಪ, ಇಂಥ ಬೊಗಳೆ ಬಿಟ್ಟು ಬಿಟ್ಟು ಏನಾಗಿದ್ದಾರೆ ಇವತ್ತು ಮೂಲೆ ಗುಂಪಾಗಿದ್ದಾರೆ. ತಮಗೂ ಒಂದು ದಿನ ಇದೇ ಪರಿಸ್ಥಿತಿ ಬರುತ್ತೆ. ತಮ್ಮನ್ನು ಕೂಡ ತಮ್ಮದೇ ನಾಯಕರು ಮನೆಗೆ ಓಡಿಸುವ ದಿನಗಳು ದೂರ ಇಲ್ಲ. ಇನ್ನು ಮುಂದಕ್ಕೆ ಎಚ್ಚರವಾಗಿರಿ. ನಿಮಗೆ ಸಾಧ್ಯವಾದ್ರೆ ಜನತೆಗೆ, ನಿಮ್ಮ ಕ್ಷೇತ್ರದ ಜನತೆಯ ಸಮಸ್ಯೆಗಳಿಗೆ ಸ್ಪಂದಿಸಿ.
ಪವಿತ್ರವಾದ ನಮ್ಮ ದೇಶದ ಪವಿತ್ರವಾದ ಭವನ ಸಂಸತ್ ಭವನ. ಯಾವ ರೀತಿ ಹಿಂದೂಗಳಿಗೆ ತಿರುಪತಿ ದೇವಸ್ಥಾನ ಪವಿತ್ರವಿದೆಯೋ, ಯಾವ ರೀತಿ ಮುಸ್ಲಿಮರಿಗೆ ಮಕ್ಕಾ ಮಸೀದಿ ಪವಿತ್ರವಿದೆಯೋ, ಕ್ರಿಶ್ಚಿಯನಿಗೆ ರೋಮ್ ಪವಿತ್ರವಿದೆಯೋ, ಅದೇ ರೀತಿ ಪ್ರತಿಯೊಬ್ಬ ಭಾರತೀಯನಿಗೆ ಸಂಸತ್ ಭವನ ಪವಿತ್ರವಾಗಿದೆ. ಆ ಸಂಸತ್ ಭವನದಲ್ಲಿ ಹೋಗಿ ಹೊಡಿಬಡಿ ಎಂಬ ಸಂಸ್ಕೃತಿಯನ್ನು ಮಾತಾಡುವಂತಹ ಭರತ್ ಶೆಟ್ರೆ, ನಿಮಗೆ ನಾಚಿಕೆ ಆಗ್ಬೇಕು. ಇದು ನಿಮ್ಮ ಸಂಸ್ಕೃತಿಯ. ಭರತ್ ಶೆಟ್ರೆ, ನಾಚಿಕೆ ನಿಮಗೆ. ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ಅಲ್ಲಿ ಕಟ್ಟಕಡೆಯಲ್ಲಿ ನಮ್ಮ ನವೀನ್ ಶೆಟ್ಟರ್ ನಿಂತಿದ್ದಾರೆ, ಇಲ್ಲಿ ಗಿರೀಶ್ ಆಳ್ವರು ಇದ್ದಾರೆ, ಶಶಿಧರ ಹೆಗಡೆ ಇದ್ದಾರೆ, ಕಿಶೋರ್ ಶೆಟ್ಟಿ ಅವರು, ನಮ್ಮೆಲ್ಲ ಹಲವಾರು ನಾಯಕರಿದ್ದಾರೆ ಇಲ್ಲಿ. ನಮ್ಮೆಲ್ಲ ಅಲ್ಲಿ ಹಿಂದೆ ಚಂದ್ರಹಾಸ್ ಪೂಜಾರಿ ಅವರಿದ್ದಾರೆ, ನಾವೆಲ್ಲ ಸಣ್ಣ ಕಾರ್ಯಕರ್ತರು, ರಾಹುಲ್ ಗಾಂಧಿ ಬಿಡಿ, ನಾವೆಲ್ಲ ಕಾರ್ಯಕರ್ತರು. ನಿಮ್ಮ ಇಲ್ಲೇ 100 ಮೀಟರ್ ದೂರದಲ್ಲಿ ನಿಮ್ಮ ಕಚೇರಿ ಇದೆ, ನಾವೆಲ್ಲ ಕಾರ್ಯಕರ್ತರು ನಿಮ್ಮ ಕಚೇರಿಗೆ ಬರ್ತೇವೆ. ಹೊಡೀರಿ, ಕೆನ್ನೆಗೆ ಹೊಡೀರಿ. ನಿಮಗೆ ನಮ್ಮ ಮಂಗಳೂರು ಉತ್ತರ ಕ್ಷೇತ್ರದ ಮತದಾರರು ಕೆನ್ನೆಗೆ ಹೊಡಿತಾರೆ, ನಿಮ್ಮನ್ನು ಮನೆಗೆ ಕಳಿಸ್ತಾರೆ ಎಂಬ ಮಾತನ್ನು ಹೇಳ್ತಾ ಎಲ್ಲಿ ಇಚ್ಛಿಸ್ತಾ ಇದ್ದೇನೆ.